ರವಿ ಅಲ್ಲ, ಲಿಂಗಮತಿ ರೇವಣ್ಣ ಎಲ್ಲಿ?
ಸಭೆಗೆ ಶಾಸಕರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮುಂದಿನ ಸಬ್ಜೆಕ್ಟ್ ಈಗ ಪ್ರಾರಂಭ ಆಗುತ್ತೆ. ಒಂದು ಐದು ನಿಮಿಷದಲ್ಲಿ ಅಟೆಂಡೆನ್ಸನ್ನು ತಗೊಂಡ್ಬಿಟ್ಟು ನಾವು ಅಜೆಂಡಾವನ್ನು ಓದ್ತೀವಿ ಸರ್.
ಎಲ್ರಿಗೂ ಸ್ವಾಗತ. ಮೊದಲನೇದಾಗಿ ನಮ್ಮೆಲ್ಲ ಆತ್ಮೀಯ ನಗರಸಭಾ ಸದಸ್ಯರುಗಳಿಗೂ ಸ್ವಾಗತವನ್ನ ಕೋರುತ್ತೇನೆ ಹಾಗೂ ಅಧಿಕಾರಿ ಮಿತ್ರರಿಗೂ ಸ್ವಾಗತವನ್ನ ಕೋರುತ್ತೇನೆ ಹಾಗೂ ಉಪಾಧ್ಯಕ್ಷರಿಗೂ ಸ್ವಾಗತವನ್ನ ಕೋರುತ್ತೇನೆ ಹಾಗೂ ಪೌರಾಯುಕ್ತರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಮಾಧ್ಯಮ ಮಿತ್ರರವರಿಗೂ ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ಮುಂದಿನ ಅಜೆಂಡವನ್ನ ಮ್ಯಾನೇಜರ್ ತಗೊಳ್ಳಿ.
ಹನ್ನೊಂದು ಹನ್ನೊಂದು ಗಂಟೆ.
ಇದೇನು ಹೇಳುತ್ತೆ ಅಂದ್ರೆ ಮೇಡಮ್, ಸ್ಪರ್ಧಿಸಿದ ಅಭ್ಯ ಅಭ್ಯರ್ಥಿಗಳ ಸಂಖ್ಯೆಯು ಸ್ಥಾನಗಳ ಸಂಖ್ಯೆಗಿಂತ ಹೆಚ್ಚಾಗಿದ್ದರೆ ಸಭೆಯಲ್ಲಿ ಹಾಜರಿರುವ ಸದಸ್ಯರುಗಳ ಮತಗಳನ್ನು ಮತ ಮಾಡುವ ಮೂಲಕ ತೆಗೆದುಕೊಳ್ಳತಕ್ಕದ್ದು. ಮುಖ್ಯಾಧಿಕಾರಿ ಅಥವಾ ಪುರಸಭಾ ಆಯುಕ್ತ ರಹಸ್ಯ ಮತದಾನವನ್ನು ಗಳಿಸಲು ಸಾಕಷ್ಟು ಏರ್ಪಾಡು ಮಾಡತಕ್ಕದ್ದು ಅನ್ನೋದು ಕಾನೂನನ್ನು ಹೇಳ್ತದೆ. ಈಗ ಇವತ್ತಿನ ನಮ್ಮ ಈ ಹಂತದಲ್ಲಿ ನಮ್ಮದು ಸಾಗರ ನಗರಸಭೆಗೆ ಹನ್ನೊಂದು
ತಾವು ತಾವು ಈಗ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ಅಲ್ಲ, ಯಾಕೆ ಏನು ಹೇಳುತ್ತೆ ಅಂದ್ರೆ ಎಸ್
ಅಲ್ಲ, ಯಾಕೆ ಆಕ್ಟ್ ಕೇಳಿದ್ವಿ, ನೀವು ಹೇಳಿದ್ದೀರಾ ಹೇಳಿದ್ದೀರಾ ಆಯ್ತು, ನಿಮ್ ರೋಲ್ ಮುಗೀತು.
ಓಕೆ, thank you.
ನಾಮಿನೇಟ್ ಬೇಕಾದ್ರೆ ನೀವು ಅದನ್ನ ಚೇರ್ಮನ್ ಮತ್ತೆ ಅವರೊಳಗೆ ಎಲೆಕ್ಷನ್ ಆಗುತ್ತೆ. ಸೊ ಆ ಪ್ರಕಾರ ಇದು ಸ್ಟ್ಯಾಂಡಿಂಗ್ ಕಮಿಟಿಗೆ ಸೆಕ್ಷನ್ ಸಿಕ್ಸ್ಟಿ ತ್ರೀ ಬರುತ್ತೆ Karnataka Act nineteen sixty one ಪ್ರಕಾರ. ಇಲ್ಲಿ ಮೊದಲಾಗಿ ತಿಳ್ಕೊಳ್ಳಿ, ಮುನ್ಸಿಪಲ್ ಆ್ಯಕ್ಟಲ್ಲಿ ಯಾವುದೇ ಥರದ ಆಡಳಿತ ಪಕ್ಷ, ವಿರೋಧ ಪಕ್ಷ ಅಂತ ಇಲ್ಲ. ಇಲ್ಲಿ ಏನು ಬಂತು, ನಂಬರ್ ಯಾರು ಜಾಸ್ತಿ ನಂಬರ್ ಆಗ್ತಾರೆ they are the supreme. ಯಾಕಂದರೆ ಇದು.
ನಮ್ಮ ಶಾಸಕರು ನಮಗೆ ಆಡಳಿತ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರಂತ ಹೇಳಿದ್ರು, ಅದು ಖುಷಿ ಇದೆ. ಆದ್ರೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ವಾರಕ್ಕಿಂತ ಜಾಸ್ತಿ ಆಯ್ತು. ಶಾಸಕರನ್ನ ಇವತ್ತಿಗೂ ನಮಗೆ ಅಭಿವೃದ್ಧಿ ಪರ ನೀವು ಸಹಕಾರ ಕೊಡಬೇಕಂತೇಳಿ ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರಾಗ್ಲಿ ಅವ್ರು ಯಾರು ಬಂದಿಲ್ಲ. ಇವತ್ತು ಹೇಳ್ತಾರೆ ನಮಗೆ ಸಹಕಾರ ಕೊಡಬೇಕು, ನಿಮ್ ಸಹಕಾರ ಬೇಕು ಅಂತೇಳಿ. ಸಾಗರದ ಪ್ರಥಮ ಪ್ರಜೆ ಇವತ್ತು ಮೇಘರಾಜ್ ಅವರು ಬುಕ್ ಹಿಡ್ಕೊಂಡು ಕಾನೂನು ಸಲಹೆಗಾರ ತರ ಮಾತಾಡಿ ಎದ್ದು ಓಡಾಕ್ತಾರೆ. ಇವತ್ತು ಈ ಸ್ಥಿತಿ ನೋಡಿದ್ರೆ ಇನ್ನೂ ಒಂದು ಸಬ್ಜೆಕ್ಟ್ ಇದೆ, ಈ ಊರಿನ ಅಭಿವೃದ್ಧಿ ಪರ ಅಭಿವೃದ್ಧಿಗಾಗಿ ಬಂದವರು ಅಥವಾ ಇವರು ಕುರ್ಚಿ ಸರ್ ಇವರು ಇವರು ಅಧಿಕಾರದ ಕುರ್ಚಿಗಾಗಿ ಬಂದವರು. ಶಾಸಕರು ಪಕ್ಕದಲ್ಲಿ ಕೂತಿದ್ದಾರೆ, ಚುನಾವಣೆ ಅಧಿಕಾರಿಗಳಿದ್ದಾರೆ. ಇವರು ಏಕಾಏಕಿ ತರಂತುರಿಯಲ್ಲಿ ಘೋಷಣೆ ಮಾಡಿ ನಾವು ಹನ್ನೊಂದು ಜನ ಸದಸ್ಯರು ನಾವು ಕೊಟ್ಟಿದ್ದೀವಿ ಸ್ಥಾಯಿ ಸಮಿತಿಗೆ ನಾವು ಸೇರ್ಬೇಕು, ನಾವು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಇವರು ಏಕಾಏಕಿ ಓಡಾಡಿದ್ದಾರೆ. ಊರಿನ ಅಭಿವೃದ್ಧಿ ಪರ ಇದ್ದಾರೆ ಇವರು. ಶಾಸಕರನ್ನು ಭೇಟಿ ಮಾಡಿ ಮಾತಾಡದೆ ಇದ್ದವರು ಈ ಊರಿನ ಅಭಿವೃದ್ಧಿ ಪರ ಇದ್ದವರು. ಯಾರೇ ಆದರೂ ಶಾಸಕರನ್ನ ಫಸ್ಟ್ ಬಂದು ನಮಗೆ ಸಹಕಾರ ಕೊಡ್ಬೇಕಂತ ಕೇಳ್ತಾರೆ. ಇವರು ಬುಕ್ ಹಿಡ್ಕೊಂಡು ಕಾನೂನು ಸಲಹೆಗಾರ ತರ ಸಲಹೆ ಹೇಳ್ತಾರೆ ಅಲ್ಲ, ಚುನಾವಣೆ ಅಧಿಕಾರಿಗಳಿಗೆ ನೀವು ಏನು ಯಾರ ಏಜೆಂಟ್ ಅಂತ ಕೇಳ್ತಾರ ಚುನಾವಣೆ ಅಧಿಕಾರಿಗಳಿಗೆ. ಅದೆಲ್ಲ ಮಾತಾಡ್ತಾರ. ಈಗ ನಾವು ಹದಿನಾರು ಜನ ನಮ್ಮನ್ನು ಬಹುಮತ ಸಾಬೀತು ಮಾಡಿದೀವಿ. ಇವತ್ತು ನಮ್ಮದೇ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗ್ಲೇಬೇಕು, ನಮ್ಮದು ಇಲ್ಲ ಅಂದ್ರೆ ಕಾನೂನು ಹೋರಾಟದಲ್ಲಿ ನಾವು ಮುಂದೆ ಹೋಗ್ತೀವಿ.
ಸ್ಥಾಯಿ ಸಮಿತಿಗೆ ಸಂಬಂಧಪಟ್ಟಂತೆ ನಿಬಂಧನೆ, ನಿಯಮ ಮತ್ತು ಕೋರ್ಟ್ನಲ್ಲಿ ಬಂದಿರತಕ್ಕಂಥ ತೀರ್ಪು ಉಲ್ಲೇಖ ಇಲ್ಲಿದೆ. ರೀಸೆಂಟ್ ಆಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಭದ್ರಾವತಿ ಸ್ಥಾಯಿ ಸಮಿತಿಗೆ ಸಂಬಂಧಪಟ್ಟಂತ ಕೋರ್ಟ್ ತೀರ್ಪು ಕೂಡ ಇಲ್ಲಿದೆ. ತಾವಿವತ್ತು ಈ ಸಭೆಯ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು ಮತ್ತು ಚುನಾವಣಾಧಿಕಾರಿ ಕೂಡ ಹೌದು. ಚುನಾವಣೆಯನ್ನ ಅತ್ಯಂತ ಪಾರದರ್ಶಕವಾಗಿ, ನಿಯಮಾನುಸಾರವಾಗಿ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಸಾಗರ ಪುರಸಭೆ ಮತ್ತು ನಗರಸಭೆ ಇತಿಹಾಸದಲ್ಲಿ ಇಲ್ಲಿವರೆಗೆ ಇಲ್ಲಿಯವರೆಗೆ ಚುನಾವಣೆ, ಅಧ್ಯಕ್ಷ, ಉಪಾಧ್ಯಕ್ಷ, ಶಾಸಕರು, ಸಂಸದರು, ಇದು ಒಂದು ಪರ್ವ. ಅಭಿವೃದ್ಧಿ ವಿಷಯ ಬಂದಾಗ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಹಿನ್ನೆಲೆ ಒಳಗೆ ಗೌರವಾನ್ವಿತ ಶಾಸಕರಾಗಿ ನಗರಸಭೆಯ ಆಡಳಿತದ ಮೇಲೆ ಕಾಳಜಿ ಹೊಂದಿ ನಮ್ಗೆಲ್ಲರಿಗೆ ಪ್ರೇರಣೆ ಕೊಡಲಿಕ್ಕೆ ಮಾನ್ಯ ಶಾಸಕರು ಆಗಮಿಸಿರೋದು ಕೂಡ ನಮಗೆ ಶಕ್ತಿಯನ್ನು ಕೊಟ್ಟಿದೆ. ನಗರಸಭೆಯನ್ನ ಇನ್ನಷ್ಟು ಜನಪರವಾಗಿ ಆಡಳಿತವನ್ನು ತಗೊಂಡು ಹೋಗ್ಲಿಕ್ಕೆ ಸಹಕಾರಿ ಕೂಡ ಆಗಿದೆ. ಅದಕ್ಕೆ ಅವರ ಆಗಮನವನ್ನು ಅತ್ಯಂತ ಸಂತೋಷದಿಂದ ಸ್ವಾಗತಿಸ್ತೇನೆ ಸರ್. ಅಧ್ಯಕ್ಷರೇ, ಅದೇ ಥರದಲ್ಲಿ ವಿನಂತಿ ಮಾನ್ಯ ಸದಸ್ಯರು ಸೂಚಿಸಿದಾಗೇನೆ ಇಲ್ಲಿವರೆಗೆ ಲಿಂಗಪ್ಪನವರು, ದೀನಾ ಶ್ರೀನಿವಾಸ್ರವರು, ಲಲಿತಮ್ಮನವರು, ನಾವು ಎಲ್ಲ ಅಧ್ಯಕ್ಷರಾಗಿದ್ದಾಗ ಸೂಚನೆ ಮತ್ತು ಅನುಮೋದನೆ ಮುಖಾಂತರ ಸ್ಥಾಯಿ ಸಮಿತಿಯನ್ನು ಆಯ್ಕೆ ಮಾಡತಕ್ಕಂಥ ಪ್ರಕ್ರಿಯೆ ಇತ್ತು. ಅದೇ ಹಿನ್ನೆಲೆ ಒಳಗೆ ಸೂಚನೆ ಅನುಮೋದನೆಗಳನ್ನ ಆಲಿಸಿ ಎಲ್ಲಾ ಪಕ್ಷದವರು ಅದರಲ್ಲಿ ಇರೋ ಹಾಗೆ ನೋಡಿ, ಸ್ಥಾಯಿ ಸಮಿತಿ ಅನ್ನೋದು ಆಡಳಿತವನ್ನು ಚುರುಕು ಮಾಡ್ಲಿಕ್ಕಿರ್ತಕ್ಕಂಥ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್. ಅದೊಂದು ಅಧಿಕಾರ ಸ್ಥಾನ ಅನ್ನೋದಕ್ಕಿಂತ ಆರ್ಥಿಕವಾಗಿ, ಆಡಳಿತಾತ್ಮಕವಾಗಿ ಯಾವುದಾದ್ರೂ ಓರೆ ಕೋರೆಗಳಿದ್ರೆ ಅದನ್ನ ಸರಿಯಾಗಿ ತಗೊಂಡು ಹೋಗ್ಲಿಕ್ಕಿರ್ತಕ್ಕಂಥ ವೇದಿಕೆ. ಆ ಹಿನ್ನೆಲೆ ಒಳಗೆ ಎಲ್ಲಾ ಪಕ್ಷದವರು ಇರೋ ಹಾಗೆ ಸೂಚನೆ ಮತ್ತು ಅನುಮೋದನೆ ಮುಖಾಂತರ ಇಲ್ಲಿಯವರೆಗಿನ ಪರಂಪರೆಯನ್ನ ಅನುಸಾರ ಮಾಡ್ಕೊಂಡೇ ಬಂದು ಈಗಲೂ ಕೂಡ ಮುಂದುವರಿಸಿ ನಿಯಮಾನುಸಾರನೇ ಮಾಡ್ತೀರಿ ಅನ್ನೋದಾದ್ರೆ ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನ ಸಂದರ್ಭ ಬಂದಾಗ ಅಧಿಕಾರಿಗಳು ಉಲ್ಲೇಖ ಮಾಡ್ತಾರೆ, ನಾವು ಉಲ್ಲೇಖ ಮಾಡ್ತೀವಿ, ಕೋರ್ಟ್ ತೀರ್ಪನ್ನು ಕೂಡ ಉಲ್ಲೇಖ ಮಾಡ್ತೀವಿ. ನೀವೇನ್ ನಿರ್ಣಯ ಕೈಗೊಳ್ತೀರೋ ಅದು ಪರಮೋಚ್ಚ ನಿರ್ಧಾರ ಆಗತ್ತೆ. ಆ ಹಿನ್ನೆಲೆ ಒಳಗೆ ಅತ್ಯಂತ ಪಾರಶ ಪಾರದರ್ಶಕವಾಗಿ ಪ್ರಜಾಸತ್ತಾತ್ಮಕವಾಗಿ ನಿರ್ಣಯ ಮಾಡಿ ತಮ್ಮ ನಿಯಮಾನುಸಾರದ ಆದೇಶವನ್ನು ಆಯ್ಕೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ.
ಸೀಟ್ ಎತ್ತುವರೆಗೆ ಹೋಗಲೇ. ಹಾ, ನನ್ನ ಬೇರೆ, ನಾನು ಅಲ್ಲಿ ಬರ್ಬೇಕು.
ಇರಿ ಸರ್, ಇರಿ ಸರ್, ಇರಿ.
ಅಲ್ಲಿ ಹತ್ತೇನೆ ಏನು ತೊಂದ್ರೆ?
ವಿಸ್ತೃತವಾಗಿ ಬರೀತಾನೆ. ಈ ತರ ಒಂದು ಹನ್ನೊಂದು ಜನ, ಈ ತರ ಇಪ್ಪತ್ತೆರಡು ಜನ ತಮ್ಮ ಅಪೇಕ್ಷೆ ಕೊಟ್ಬಿಟ್ಟು ಅರ್ಜಿಯನ್ನ ಕೊಟ್ಟಿದ್ರು. ಆದ್ರೆ ಮಾನ್ಯ ಅಧ್ಯಕ್ಷರು ಮೊದಲನೇ ಹಂತದಲ್ಲಿ ಕೊಟ್ಟಂತ ಇಷ್ಟು ಜನರ ತನ್ನ ಘೋಷಣೆ ಮಾಡಿ ಸಭೆಯಿಂದ ಎದ್ದು ಹೋಗಿ, ಸಭೆ ಮುಕ್ತಾಯಗೊಂಡಿದೆ ಅಂತ ಸಭೆ ಎದ್ದು ಸಭೆಯಿಂದ ಎದ್ದು ಹೋಗಿದ್ದಾರೆ ಅಂತ ನಾನು ಡಿ ಸಿ ಅವರಿಗೆ ಬರೀತೀನಿ. ಇಷ್ಟನ್ನ ನಾನೊಬ್ಬ ಅಧಿಕಾರಿಯಾಗಿ ಬರೆದ ಮೇಲೆ ಮುಂದೆ ಏನಾಗುತ್ತೆ ಅನ್ನೋದು ತಮ್ಗೆ ಗೊತ್ತಿದೆ.
ಅದೆಲ್ಲ ನಾವು ಬರೀತೀವಿ ಮೇಡಮ್, ಅದೆಲ್ಲ ಬರೀತೀವಿ. ಈಗ ಹೇಳಿದ್ರಿ ತಮ್ಮ ಈಗ ಹದಿನಾರು ಜನ ನಾವು ನಾನು ನೋಡ್ತಾ ಹದಿನಾರು ಜನ ತಾವು ಇದ್ದೀರಿ. ಆದ್ರೆ ಆಕ್ಟ್ ಏನ್ ಹೇಳುತ್ತೆ ಸರ್, ಒಂದು ಸಾಮಾನ್ಯ ಸಭೆಯನ್ನ ವಿಶೇಷ ಸಭೆಯನ್ನ ನಾವು ಯಾರೋ ಒಬ್ರು ಅಧ್ಯಕ್ಷರು ಕರೆದು ಬಿಡ್ತಾರೆ. ಹನ್ನೊಂದು ಗಂಟೆ ಕೊಟ್ಟಿರ್ತೀವಿ, ಹನ್ನೊಂದು ಕಾಲು ಹನ್ನೊಂದುವರೆ ಆದ್ರೂ ಅಧ್ಯಕ್ಷರೇ ಬರೋದಿಲ್ಲ. ಆವಾಗ ಇಲ್ಲಿ ಸದನದಲ್ಲಿ ಹಾಜರಿರ್ತಕ್ಕಂಥ ಸದಸ್ಯರುಗಳಲ್ಲಿ ಒಬ್ಬ ಹಿರಿಯರನ್ನು ಆಯ್ಕೆ ಮಾಡಿ ಅವರು ಅಧ್ಯಕ್ಷರಾಗಿ ಕೂರಿಸಿಕೊಂಡು ಸಭೆಯನ್ನ ಮುಂದುವರಿಸಬೇಕು, ಪ್ರಾರಂಭ ಮಾಡಬೇಕು ಅಂತ ಹೇಳುತ್ತೆ. ಈ ಸಭೆಯಲ್ಲಿ ಸಭೆ ಪ್ರಾರಂಭ ಆಗಿದೆ, ಅಧ್ಯಕ್ಷರೇ ಎಲ್ಲದೂ ವಿಡಿಯೋ ರೆಕಾರ್ಡ್ ಆಗಿದೆ. ಅಧ್ಯಕ್ಷರೇ ಅವರು ನಿರ್ಣಯವನ್ನ ಸರಿ ತಪ್ಪು ನಾವು ಹೇಳ್ತೀನಿ, ಮುಂದೆ ಹೇಳ್ತೀನಿ. ಅವರು ನಿರ್ಣಯವನ್ನ ಕೊಟ್ಬಿಟ್ಟು ಎದ್ದು ಹೋಗಿದ್ದಾರೆ. ಈಗ ಯಾಕೆ ಸರ್ ನಾನು ಹೇಳ್ತಾ ಇರೋದು ಈಗ ಏನಂದ್ರೆ ನನಗಿರೋ ಅವಕಾಶ ಒಂದೇ ಸರ್. ಈಗ ಅವರು ಒಂದು ನಿರ್ಣಯವನ್ನ ಹೇಳಿ ಹೋಗಿದ್ದಾರೆ. ತಾವುಗಳು ಏನಿದ್ದೀರಿ ಸಾಹೇಬ್ರ ಒಂದು ಇದರಲ್ಲಿ ಆ ನಿರ್ಣಯಕ್ಕೆ ನಮ್ದು ಡಿಸೆಂಟ್ ನೋಟ್ ಇದೆ. ಈ ಈ ಸಭೆನ ಈ ಸಭೆ ಏನು ಇತರೆ ವಿಚಾರ ಅಂತ ಒಂದು ಸಬ್ಜೆಕ್ಟ್ ಇತ್ತು ನಮ್ದು, ಇನ್ನೊಂದು ಸಬ್ಜೆಕ್ಟ್ ಅದ್ರ ಬಗ್ಗೆನೂ ಯಾವುದೇ ಚರ್ಚೆ ಆಗದೆ ಈ ತರ ಹೋಗಿದ್ರಿಂದ ಈ ಸಭೆಯ ನಿಡವ ನಡಾವಳಿಯನ್ನೇ ನೀವು ರದ್ದುಗೊಳಿಸಬೇಕು ಅಂತೇಳಿ ನನಗೊಂದು ಅರ್ಜಿ ಕೊಟ್ಟರೆ ನಾನು ಡಿ ಸಿ ಬರೀತೀನಿ.
ಎಸ್.
ಕಮಿಷನರ್ ಅವರೇ, ಇವತ್ತು ಸಾಗರದ ನಗರಸಭೆಯ ಇತಿಹಾಸದಲ್ಲಿ ಒಂದು ಕೆಟ್ಟ ಒಂದು ಪರಿಸ್ಥಿತಿಯನ್ನ ಉಂಟು ಮಾಡಿರ್ತಕ್ಕಂಥವ್ರು ಆಡಳಿತ ಪಕ್ಷದವರಾಗಿರ್ತಕ್ಕಂತಹ ಅಧ್ಯಕ್ಷರು ಮತ್ತು ಸದ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು. ಇದುವರೆಗೂ ಸಾಗರದ ಇತಿಹಾಸದಲ್ಲಿ ಸ್ಥಾಯಿ ಸಮಿತಿ ರಚನೆ ಬಗ್ಗೆ ನಾವೊಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಆ ಸದಸ್ಯರನ್ನ ಆಯ್ಕೆ ಮಾಡ್ತಿದ್ವಿ. ಇವತ್ತು ನಮ್ಮ ಬಹುಮತ ಇದ್ರೂ ಕೂಡ ಅವರು ಕಾನೂನನ್ನ ಉಲ್ಲಂಘನೆ ಮಾಡಿ ಸಭೆಯನ್ನ ಬಹಿಷ್ಕರಿಸಿ ನಡೆದಿದ್ದಾರೆ. ಮೇಘರಾಜ್ ಅವರು ಕಾನೂನು ಪಂಡಿತರ ತರ ಮಾತಾಡ್ತಾ ಇದ್ದಾರೆ. ಚುನಾವಣಾ ಅಧಿಕಾರಿ ಕಾನೂನನ್ನ ಹೇಳ್ತಾ ಇದ್ದಾರೆ. ಬಹುಮತ ಇದ್ದಾಗ ಅದನ್ನ ಗುಪ್ತ ಮತದಾನದ ಮೂಲಕ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು ಕೂಡ ಅವರು ಸಭೆಯನ್ನ ಬಹಿಷ್ಕರಿಸಿ ಹೋಗ್ತಾರೆ ಅಂದ್ರೆ ಇದು ಅಭಿವೃದ್ಧಿ ಪರ ಅವರಿಗೆ ಕಾಳಜಿ ಇಲ್ಲ, ಸ್ವಾರ್ಥ ರಾಜಕಾರಣದ ಬಗ್ಗೆ, ಅವರ ಅಧಿಕಾರ ದಾಹದ ಬಗ್ಗೆ ಇದನ್ನ ತೋರಿಸ್ತದೆ. ಮಾನ್ಯ ಮೈತ್ರಿ ಪಾಟೀಲ್ ಅವರು ಹೇಳ್ತಾ ಗೆದ್ದಾಗ ನಾವು ಅವತ್ತು ಒಂದು ಓಟಲ್ಲಿ ನಾವು ಸೋತ್ವಿ ಅಷ್ಟೇನೆ. ಅದು ಮೋಸದಿಂದ ಅವ್ರು ಮಾಡಿರ್ತಕ್ಕಂಥದ್ದು. ನಮಗೆ ಕೊಟ್ಟಿರ್ತಕ್ಕಂಥ ಬೆಂಬಲದ ಸದಸ್ಯರನ್ನ ಕಿಡ್ನಾಪ್ ಮಾಡಿಸಿ ಅವರಿಗೆ ಆಮಿಷಗಳನ್ನ ತೋರಿಸಿ ಅಧ್ಯಕ್ಷ ಆಯ್ಕೆಯನ್ನ ಮಾಡಿದ್ದಾರೆ ಅವರು. ಅವತ್ತು ನಾವೆಲ್ಲರೂ ಶಾಂತ ರೀತಿಯನ್ನ ಕುತ್ಕೊಂಡು ಅವರ ಅಧ್ಯಕ್ಷ ಆಯ್ಕೆಯನ್ನ ನಾವು ಗಮನಿಸಿದ್ವಿ. ಶಾಸಕರು ಕೂಡ ಎದ್ದು ಹೋಗಿ ನಮಗೆ ಮೋಸ ಮಾಡಿದ್ದಾರೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡ್ರೆ ಅವರು ಎದ್ದೋಗಿ ಅವರು ಅಧ್ಯಕ್ಷರನ್ನ ಕಂಗ್ರಾಟ್ಸ್ ಮಾಡಿದ್ರು, ಅವರಿಗೆ ಶುಭಾಶಯವನ್ನ ಕೋರಿ ಹೋದ್ರು. ಅಂತಹ ಉದಾರತೆ ಇಟ್ಕೊಂಡಿರ್ತಕ್ಕಂಥ ಶಾಸಕರ ಹತ್ರ ಯಾವತ್ತೂ ಕೂಡ ಅವ್ರು ಹೋಗ್ಲಿಲ್ಲ. ಇಷ್ಟು ದಿನ ಆಯ್ತಲ್ಲ ಅಧ್ಯಕ್ಷ ಆಯ್ಕೆಯಾಗಿ ಅವರು ಶಾಸಕರ ಹತ್ರ ನಿಮ್ ಸಹಕಾರ ಬೇಕು ಅಂತ ಯಾವತ್ತೂ ಕೇಳಲಿಲ್ಲ. ಇವರು ಒಂಥರ ದ್ವೇಷದ ರಾಜಕಾರಣವನ್ನ ಮಾಡ್ತಾರೆ, ಅಧಿಕಾರ ಅಪಹಾಪಿ ರಾಜಕಾರಣವನ್ನ ಮಾಡ್ತಾರೆ. ನಿಜವಾಗ್ಲೂ ಅವರಿಗೆ ಊರಿನ ಅಭಿವೃದ್ಧಿ ಬಗ್ಗೆ ಖಂಡಿತ ಅವರಿಗೆ ಕಾಳಜಿ ಇಲ್ಲ. ಇವತ್ತು ನಮ್ಮ ಬಹುಮತವನ್ನ ನಾವು ಸಾಬೀತು ಮಾಡಿದೀವಿ. ಸ್ಥಾಯಿ ಸಮಿತಿ ನಮ್ಮದೇ ರಚನೆ ಆಗಿದೆ, ನಮ್ಮವರೇ ಅಧ್ಯಕ್ಷ ಆಗ್ತಾರೆ. ಒಂದು ಪ್ರಶ್ನೆನ ಮಾಡ್ತೀನಿ ಆಡಳಿತ ಪಕ್ಷದ ಸದಸ್ಯರಿಗೆ, ನಿಮ್ದೇ ಹದಿನಾರು ಜನ ಬಹುಮತ ಇದ್ರೆ ನೀವು ಬಿಡ್ತಿದ್ರಾ? ನಿಮಗೆ ಕಾನೂನು, ನಿಮಗೆ ಅನುಗುಣವಾಗಿ ಕಾನೂನನ್ನ ನೀವು ತಿರ್ಚ್ಕೊಳ್ತೀರಾ? ಇಲ್ಲಿ ಯಾರೂ ದಡ್ಡರು ಇಲ್ಲ, ಎಲ್ಲರೂ ಕೂಡ ಸದಸ್ಯರಿದ್ದಾರೆ, ಕಾನೂನು ಅರಿವಿದೆ. ಡೀಸೆಂಟ್ ಮೌತ್ ರೂಲ್ ಅನ್ನ ನಾವು ಕೂಡ ಇವತ್ತು ಏನ್ ಅಧ್ಯಕ್ಷರು ಘೋಷಣೆ ಮಾಡಿದ್ರು, ಪೂರ್ವಾಗ್ರಹ ಪೀಡಿತರಾಗಿ ತಮ್ಮ ಸದಸ್ಯರನ್ನ ಆಯ್ಕೆ ಮಾಡಿದ್ರು. ಅದಕ್ಕೆ ನಮ್ಮ ಡೀಸೆಂಟ್ ಮೌತ್ ಅನ್ನ ಹದಿನಾರು ಜನನು ಕೊಟ್ಟಿದ್ದೀವಿ. ನಾವು ನಾವೆಲ್ಲರೂ ಕೂಡ ಬಹುಮತದ ಮೂಲಕ ಹೊಸ ಸ್ಥಾಯಿ ಸಮಿತಿಯನ್ನ ನಾವು ಸದಸ್ಯರನ್ನ ಆಯ್ಕೆ ಮಾಡಿದ್ವಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎರಡು ಕಡೆಯಿಂದ ಆ ಭಾಗ ಈ ಭಾಗ ಪಕ್ಷ ಅಲ್ಲ. ನಾನು ಆ್ಯಕ್ಟನ್ನು ಹೇಳಿದೆ, ಆ್ಯಕ್ಟನ್ನು ಹೇಳೋದು ನನ್ನ ಕೆಲಸ. ಅಧ್ಯಕ್ಷರು ಅಂದ್ರೆ ಏನು ಹೇಳಿದೆ, ಹನ್ನೊಂದು ಸ್ಥಾನಕ್ಕಿಂತ ಹೆಚ್ಚಿನ ಜನ ಅಪೇಕ್ಷಿತರು ಬಂದರೆ ತಾವು ಚುನಾವಣೆಯನ್ನ ಮಾಡಬೇಕು ಅಂತ ನಾನು ಅಧ್ಯಕ್ಷರಿಗೆ ಹೇಳಿದೆ. ತಡೀರಿ ಸರ್, ಸರ್ ತಡೀರಿ, ಅವ್ರು ಇಲ್ಲಲ್ಲ, ನೀವು ಅವ್ರ ಎದುರು ಚರ್ಚೆ ಮಾಡಿ ನನ್ನ ಹತ್ರ ಮಾಡಿದ್ರೆ ಸರ್ ಕೇಳಿ. ಅಲ್ಲಿ ಆ್ಯಕ್ಟ್ ಏನು ಹೇಳುತ್ತೆ, ಕಾರ್ಯದರ್ಶಿ ಆದವನು ಅಧ್ಯಕ್ಷರು, ಚುನಾವಣಾಧಿಕಾರಿ ಅಧ್ಯಕ್ಷರ ಗಮನಕ್ಕೆ ತರೋದು ಅವ್ರದ್ದು ಜವಾಬ್ದಾರಿ ಒಂದು. ಆ ನಂತರ ಚುನಾವಣೆ ನಡಿಬೇಕಾದ್ರೆ ಆವಾಗ ನನ್ನ ಹ್ಯಾಂಡ್ ಬರುತ್ತೆ. ಪಾರದರ್ಶಕವಾಗಿ, ಸಾರಿ ಪಾರದರ್ಶಕ ಅಲ್ಲ, ಗೌಪ್ಯವಾಗಿರ್ಬೇಕು, ಯಾರ್ಯಾರಿಗೆ ಓಟ್ ಕೊಡಬೇಕು ಅನ್ನೋದೆಲ್ಲ ಅದು ನನ್ನ ಇದಕ್ಕೆ ಬರ್ತದೆ. ಆದರೆ ಈಗ ಅಧ್ಯಕ್ಷರು ಏನು ಮಾಡಿದ್ರು, ಒಂದು ನಿರ್ಣಯವನ್ನು ಘೋಷಣೆ ಮಾಡಿ ಹೋಗಿದ್ದಾರೆ. ಸರ್ ಹೇಳ್ತೀನಿ, ಈಗ ನಾನು ಹೇಳ್ತೀನಿ.
ಹೊಸದಾಗಿ ಅಧ್ಯಕ್ಷರ ಹತ್ರದಿಂದ ಮೊನ್ನೆ ಆಯ್ಕೆಯಾದರು. ಆನಂತರ ನಾನು ನಮಗೆ ಅಸೆಂಬ್ಲಿ ಇತ್ತು, ಆದರೂ ಅವರು ಅರ್ಜೆಂಟಾಗಿ ಮೀಟಿಂಗ್ ಕರೆದ್ರು. ಅಸೆಂಬ್ಲಿ ಇರೋ ಕರೆಯಂಗಿಲ್ಲ, ಆದರೂ ಕರೆದಿದ್ದಾರೆ ಪಾಪ, ನಾವೇನು ಬೇಡ ಅನ್ನೋಕ್ಕಾಗಲ್ಲ, ಅದಕ್ಕೆ ನಾನು ಅಬ್ಜೆಕ್ಷನ್ ಮಾಡಲಿಲ್ಲ. ಆದರೂ ಸಹ ನಾವು ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಹನ್ನೊಂದು ಜನ ಇವತ್ತು ಸ್ಟ್ಯಾಂಡಿಂಗ್ ಕಮಿಟಿಗೆ ಅರ್ಜಿ ಹಾಕಿದ್ರು, ಅವರು ಹಾಕಿದ್ರು. ಆದರೆ ಅವರ ಮೆಂಬರ್ ನಮ್ಮದೇ ಆಯ್ಕೆ ಆಗಿದ್ದು. ಇವತ್ತು ಚುನಾವಣೆ ಅಧಿಕಾರಿಯಾಗಿ ನಾಗಪ್ಪನವ್ರು ಹೇಳಿದ್ರು, ಇವತ್ತು ಯಾರು ಮೆಜಾರಿಟಿ ಇದೆ ಆದರೆ ವೋಟಿಂಗ್ ಆಗಬೇಕು ಅಂತ ಹೇಳಿದ್ದಾರೆ, ಅದು ಗೌಪ್ಯ ಮತದಾನ ಆಗಬೇಕು ಅಂತ ಹೇಳಿದ್ರು. ಇದು ಯಾವುದನ್ನೇ ಇದು ಮಾಡ್ತಾನೆ ಅವರು ಅಧ್ಯಕ್ಷರು ತಕ್ಷಣ ಓದಿ ಇನ್ನೊಂದು ಸಬ್ಜೆಕ್ಟ್ ಇರೋದು ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಉದ್ದೇಶ ಏನಂತ ಹೇಳಿದ್ರೆ, ಇವರಿಗೆ ನಮಗೆ ಕೊಡಬಾರ್ದು ಅನ್ನೋ ಉದ್ದೇಶದಲ್ಲಿ ಇದು ಮಾಡಿದ್ದಾರೆ. ಇವರು ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದ್ದಾರೆ, ಆದ್ರೆ ಮುಂದೆ ಅವರಿಗೆ ಅಧಿಕಾರ ನಡೆಸಬೇಕಾದ್ರೆ ಇವ್ರು ಬೇಕಾ, ನಾವು ನಾವು ಬೇಡವಾ, ವಿರೋಧ ಪಕ್ಷದ ಸಪೋರ್ಟ್ ಬೇಡವಾ? ಅವರು ಮೇಘರಾಜರು ಹೇಳ್ತಾರೆ, ಕಾನೂನು ಪಂಡಿತರ ತರ ಮಾತಾಡ್ತಾರೆ. ಆ ಮನುಷ್ಯ ಹೇಳ್ತಾರೆ ಎಂ ಎಲ್ ಅವರು ನಮಗೆ ಆಡಳಿತ ಮಾಡಕ್ಕೆ ಅಧಿಕಾರ ಕೊಡಬೇಕು, ಅವಕಾಶ ಕೊಡ್ಬೇಕು ಅಂತ ಹೇಳಿ ಸಂತೋಷ, ನಾ ಇಲ್ಲ ಅಂತ ಹೇಳಿಲ್ಲ. ಇದೇ ಮೇಘರಾಜ ಯು ಜಿ ಡಿ ಯು ಜಿ ಡಿಯ ಇಪ್ಪತ್ತು ಕೋಟಿ ಬಂದಾಗ ನಾವು ಮಾಡಲ್ಲ, ನಾವು ಸಪೋರ್ಟ್ ಕೊಡಲ್ಲ ಅಂತ ಹೇಳಿ ವಾಪಸ್ ತಗೊಂಡು ಹೋದ್ರೆ ಇವರೇ ಅಲ್ವಾ? ಇವ್ರ ಅಧಿಕಾರ ಕೊಟ್ರೆ ನಮ್ಗೆ ಅವಾಗ ಮಾಡಕ್ ಬಿಟ್ರೆ ಅವಾಗ ಅಧಿಕಾರ ಇಲ್ಲ ನಾ ಇದ್ದಾಗ ಅಂದ್ರೆ ಕೊಟ್ಟಿಲ್ಲ. ಅವ್ರಿದ್ದಾಗ ಅವ್ರಿಗೆ ಅಧಿಕಾರ ಕೊಡ್ಬೇಕಂತ ಕೇಳ್ತಾರೆ. ಈಗ ಇವ್ರ ಅಧಿಕಾರ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಇವತ್ತಿನ ಚುನಾವಣೆ ಇವತ್ತು ಅವ್ರು ಮಾಡಿರೋದು ಇವತ್ತು ರದ್ದಾಗ್ಬೇಕು. ಆಮೇಲೆ ಇವತ್ತು ಏನಾಗಿದೆ, ನಮ್ಮ ಮೆಜಾರಿಟಿ ನಾವು ತೋರಿಸಿದ್ದೀವಿ. ಇವರು ಕಾಟಾಚಾರಕ್ಕೆ ಬಂದು ಇವ್ರು ಹೇಳಿ ನಾಗಪ್ಪರು ಏನ್ ಹೇಳಿದ್ರು ನೋಡಿ, ಚುನಾವಣೆ ಅಧಿಕಾರಿ ಏನ್ ಹೇಳಿದ್ರು, ಇವತ್ತು ಎರಡು ಕಡೆ ಅರ್ಜಿ ಹಾಕಿದ್ರಿಂದ ಇವತ್ತು ವೋಟಿಂಗ್ ಆಗ್ಬೇಕೈತೆ, ಮೆಜಾರಿಟಿ ಯಾರಿದೆ ಅವ್ರ ಪರ ಮೆಜಾರಿಟಿ ಇದ್ದವ್ರ ಮೆಜಾರಿಟಿ ಅವ್ರದ್ದು ಇದೆ, ವೋಟಿಂಗ್ ಆಗ್ಬೇಕಂತ ಹೇಳಿದ್ರು. ಅದನ್ನ ನೋಡ್ದೇನೆ ಇವ್ರು ಏನ್ ಮಾಡಿದ್ರು, ತಕ್ಷಣ ಓದ್ಬಿಟ್ಟು ಅಧ್ಯಕ್ಷರು ಇನ್ನೊಂದು ಸಬ್ಜೆಕ್ಟ್ ಇತ್ತು, ಆ ಸಬ್ಜೆಕ್ಟ್ ಅನ್ನು ಗಮನ ಹರಿಸದೇನೆ ಕಾಟಾಚಾರಕ್ಕೆ ಮಾಡ್ಬಿಟ್ಟು ಇಲ್ಲಿಂದ ಓಡ್ ಓಡೋಗಿದ್ದಾರೆ. ಅಂದ್ರೆ ಇವ್ರಿಗೆ ಅಧಿಕಾರ ಮಾಡಕ್ ಬೇಡ, ಅಧಿಕಾರ ಮಾತ್ರ ಬೇಕಾಗಿದೆ ಅಂತ ಕಾಣ್ತದೆ. ಈ ತರ ಅವರ ಅವ್ರ ಧೋರಣೆ ಇದೆ. ನಾವು ಇವತ್ತು ಎಂ ಎಲ್ ಎ ಆಗಿ ನಾವು ಸಹ ಇವ್ರಿಗೆ ಸಪೋರ್ಟ್ ಕೊಡೋದಕ್ಕಾಗಿ ನಾವು ಇದ್ದಾರೆ. ಆದ್ರೆ ಇವ್ರು ಮಾಡಿರುವಂತ ಧೋರಣೆ ನೋಡಿದಾಗ ಈ ತರ ನಮ್ಮ ವಿರೋಧ ಪಕ್ಷಕ್ಕಿರುವಂತ ಇವತ್ತು ನಮ್ಮ ಸದಸ್ಯರುಗಳು ಆಕ್ರೋಶಗೊಂಡಿದ್ದಾರೆ. ಅವರಿಗೂ ಕಾನೂನು ಗೊತ್ತಿದೆ. ಮೇಘರಾಜ್ ಒಬ್ಬನೇ ಕಾನೂನು ಪಂಡಿತ ಅಲ್ಲ, ನಮ್ಮಲ್ಲೂ ಬಹಳ ಜನ ಪಂಡಿತರು ಇದ್ದಾರೆ, ಅವರು ಕಲ್ತಿದ್ದಾರೆ, ಅವರು ಸ್ವಲ್ಪ ಓದಿದ್ದಾರೆ, ಏನೇನಾಗಿದೆ ಆಗಿದೆ. ಅದರಿಂದ ಮಾನ್ಯ ಇವತ್ತು ಕಮಿಷನರಿಗೆ ಏನು ಇವತ್ತು ಈ ನಮ್ಮ ಚುನಾವಣೆ ಅಧಿಕಾರಿಯಾಗಿ ಏನಿದ್ದಾರೆ ನಾಗಪ್ಪನವರು, ಇದು ಅರ್ವ ಅಲ್ಲ, ಇದು ಇದು ಇದೇನಲ್ಲ, ಇದು ಇದು ಅವ್ರು ಏನು ಅರ್ಜೆಂಟ್ ಆಗಿ ಓದೋಗಿದ್ದಾರೆ, ಇದು ಬರೋದಿಲ್ಲ. ಇದಕ್ಕೆ ನಾವು ಎಲ್ಲ ಮೆಜಾರಿಟಿ ತೋರಿಸಿದೀವಿ, ನಮ್ಮ ಹನ್ನೊಂದು ಜನನ ಪರಿಗಣನೆ ಮಾಡ್ಬೇಕಂತೇಳಿ ಅದಕ್ಕೆ ಇವತ್ತು ಅದನ್ನ ಮುಂದುವರ್ಸಿ ಆಗ ಡಿ ಸಿ ಅವ್ರಿಗೆ ಕಳಿಸ್ಕೊಡ್ಬೇಕು. ನಮ್ಮ ಇವತ್ತೇ ಚುನಾವಣೆಯನ್ನ ಮಾಡಬೇಕು, ಚುನಾವಣೆ ಮಾಡಬೇಕು. ಇಲ್ಲಾಂದ್ರೆ ನಾವು ಮೆಜಾರಿಟಿ ತೋರಿಸಿದೀವಿ, ಅವರಲ್ಲಿ ಮೆಜಾರಿಟಿ ಇರಲಿಲ್ಲ. ನೀವು ನೋಡಿದಾಗ ಮೆಜಾರಿಟಿ ಇರಲಿಲ್ಲ, ಅವರು ಮೆಜಾರಿಟಿ ಇಲ್ದಿದ್ರೆ ಹೊರಗೆ ಹೋದ್ರು ಅವರು. ಅದನ್ನ ನಮ್ದು ಮೆಜಾರಿಟಿ ಇದೆ, ನಮ್ದೇ ಅನುಬಂಧ ಆಗ್ಬೇಕು ಅಂತೇಳಿ ಡಿ ಸಿ ಅವರಿಗೂ ನಾನು ಕೇಳ್ಕೊಡ್ತೀನಿ, ನಾಗಪ್ಪನವ್ರು ಕೇಳ್ಕೊಡ್ತೀನಿ. ಆ ಏನೋ ಬಾರಿ ಪಂಡಿತ ಮಾತಾಡ್ತಾನೆ,
ಸರ್ ಇಲ್ಲಿ ಸರ್ ಅವರು ಈಗ ಅವರು ಇವರು ಮಾತಾಡೋದ್ರ ಬಗ್ಗೆ ನಾನು ಹೇಳೋದಿಲ್ಲ
ಬೊಗಳೆ ಬೊಗಳೆ ಬಿಡ್ತಾನವ, ಅವನಿಗೇನು ಗೊತ್ತಿಲ್ಲ, ಬೊಗಳೆ ಬಿಡ್ತಾನೆ.
ಸರ್. ನಾನೇನ್ ಸಿಂಪಲ್ ನಾವು ಹೇಳ್ಬೇಕಾಗ.
ಏ ಅದೆಲ್ಲ ಬೇಡ್ರಿ, ಈಗ ಏ ಕಮಿಷನರ್ ಸ್ವಲ್ಪ ಕೇಳ್ರಿ, ಏ ಒಂದ್ ನಿಮಿಷ, ನಮ್ಮ ನಿರ್ಣಯ ಇಷ್ಟೇ. ಈಗ ಅಧ್ಯಕ್ಷರು ಮಾಡಿದ ಅವರು ಅದನ್ನ ಏ ಒಂದ್ ನಿಮಿಷ ಯಾರು ಮಾತಾಡ್ಬೇಡ್ರಿ. ನಮ್ಮ ನಿರ್ಣಯ ಇಷ್ಟೇ. ನಾವು ಇವತ್ತು ಅವರು ನೀವ್ ಹೇಳ್ದಂಗೆ ವೋಟಿಂಗ್ ಆಗ್ಬೇಕಾಗಿತ್ತು, ಅದು ವೋಟಿಂಗ್ ಆಗ್ದೇನೆ ಅರ್ಜೆಂಟ್ ಆಗಿ ಅವರು ಅನೌನ್ಸ್ ಮಾಡಿ ಓಡೋಗಿದ್ದಾರೆ. ಆಯ್ತಾ? ಒಬ್ಬ ಅಧ್ಯಕ್ಷರಾಗಿ ಇನ್ನೂ ಒಂದು ಸಬ್ಜೆಕ್ಟ್ ಇತ್ತು, ಅರ್ಜೆಂಟ್ ಆಗಿ ಓಡೋಗಿದ್ದಾರೆ ಅಂದ್ರೆ ಅವ್ರು ಕಾಟಾಚಾರಕ್ಕೆ ಮಾಡಿ ಹೋಗಿದ್ದಾರೆ ಅಂತ ಅರ್ಥ. ಇದನ್ನ ನಾವು ಯಾರು ಒಪ್ಪೋದಿಲ್ಲ, ನಾವು ಮೆಜಾರಿಟಿ ಇದ್ದೀವಿ. ಆದ್ರಿಂದ ಇದನ್ನ ವಜಾಗೊಳಿಸ್ಬಿಟ್ಟು ನಮಗೆ ವೋಟಿಂಗ್ ಪವರ್ ಮಾಡಿಬಿಟ್ಟು ನಮಗೆ ಅಧಿಕಾರ ಅವರಿಗೆ ಹಸ್ತಾಂತರ ಮಾಡ್ಬೇಕಷ್ಟೇ. ನಿಮಗೆ ಪವರ್ ಇದೆ, ನಿಮಗೆ ಪವರ್ ಇದೆ. ಯಾಕಂದ್ರೆ ಅವರು ಅವ್ರ ಅವರಿಗೆ ಅವ್ರ ಅಧ್ಯಕ್ಷರು ಕೇಳ್ಬೇಕಲ್ಲ, ಏನ್ ನಿರ್ಣಯ ಎಲ್ಲ ಕೇಳ್ದೇನೆ ಎಕ್ದಮ್ ಓದ್ಬಿಟ್ಟು ಓಡೋಗ್ಬಿಟ್ರೆ ಇನ್ನೊಂದು ಸಬ್ಜೆಕ್ಟ್ ಇತ್ತು, ಯಾಕೆ ಓಡೋದ್ರು ಅವರು?
ಆದ್ರೆ ಅವ್ರು ಒಂದ್ ತಿಳ್ಕೊಬೇಕು, ನೆಕ್ಸ್ಟ್ ನಗರಸಭೆ ನಡೆಸ್ಬೇಕಾ ಅವ್ರು ಬೇಡವಾ? ನಡ್ಸ್ಬೇಕು ತಾನೆ ಒಬ್ರು ಅಧ್ಯಕ್ಷರಾಗಿ. ಆ ನಮ್ ಸದಸ್ಯರು ಅವರಿಗೆ ಗೌರವ ಕೊಡ್ಬೇಕಾ ಬೇಡ? ಅಥವಾ ಏನ್ ಸಬ್ಜೆಕ್ಟ್ ಅವ್ರು ಮಾಡಕ್ಕಾಗತ್ತಾ ಇಲ್ಲ ಅವರಿಗೆ?
ಸರ್, ಕಮಿಷನ್ ಸರ್, ಸರ್, ಒಂದು ನಿಮಿಷ ಸರ್.
ಮುಂದೆ.
ಒಂದು ನಿಮಿಷ, ಒಂದು ನಿಮಿಷ.